ಮಂಡ್ಯ ಲೋಕಸಭಾ ಕ್ಷೇತ್ರ ರಚನೆಯಾಗಿದ್ದು 1951ರಲ್ಲಿ. ಇಲ್ಲಿ ಮೊದಲು ಸಂಸದರಾಗಿ ಆಯ್ಕೆಯಾಗಿದ್ದು MK ಶಿವನಂಜಪ್ಪನವರು. ಇವರು ಮಂಡ್ಯದವರು. ಹುಟ್ಟಿದ್ದು 5 ಜುಲೈ 1921ರಲ್ಲಿ. ತಂದೆ ಕೆಂಪೇಗೌಡರು. Congress ಪಕ್ಷದಿಂದ ಸ್ಪರ್ಧಿಸಿ ಸತತ 4 ಬಾರಿ ಸಂಸದರಾಗಿದ್ದಾರೆ. 4ನೇ ಬಾರಿ ಸಂಸದರಾಗಿ ಆಯ್ಕೆಯಾದ ಮೇಲೆ ಕೆಲವೇ ದಿನಗಳಲ್ಲಿ ಇವರು ಸಾವನ್ನಪ್ಪುತ್ತಾರೆ. ಅವರ ಸ್ಥಾನಕ್ಕೆ ಉಪಚುನಾವಣೆ ನಡೆದು SM ಕೃಷ್ಣರವರು ಗೆದ್ದು ಸಂಸದರಾಗಿ ಆಯ್ಕೆಯಾಗ್ತಾರೆ. ಇವರು ಮಂಡ್ಯದ ಸೋಮನಹಳ್ಳಿಯವರು. ತಂದೆ SC Mallayya. ಉಪಚುನಾವಣೆಯಲ್ಲಿ ಗೆದ್ದು ಸಂಸದರಾದ ನಂತರ 1971ರ ಚುನಾವಣೆಯಲ್ಲಿ ಮತ್ತೊಮ್ಮೆ ಗೆಲ್ತಾರೆ. ಕೆಲವೇ ದಿನಗಳಲ್ಲಿ ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿ ರಾಜ್ಯ ಸರ್ಕಾರದಲ್ಲಿ ಮಂತ್ರಿಯಾಗ್ತಾರೆ. ನಂತರ 1980ರಲ್ಲಿ ಮತ್ತೊಮ್ಮೆ ಲೋಕಸಭೆಗೆ ಸ್ಪರ್ಧಿಸಿ ಗೆಲ್ತಾರೆ. ಮದ್ದೂರು ಕ್ಷೇತ್ರದಿಂದ 3 ಬಾರಿ ಶಾಸಕರಾಗಿ, ವಿಧಾನಸಭಾ ಸ್ಪೀಕರ್ ಆಗಿ, Karnataka ದ ಉಪಮುಖ್ಯಮಂತ್ರಿ ಹಾಗೂ ಮುಖ್ಯಮಂತ್ರಿಯಾಗಿ, ರಾಜ್ಯಸಭಾ ಸದಸ್ಯರಾಗಿ ಹಾಗೂ ವಿದೇಶಾಂಗ ಸಚಿವರಾಗಿ ಸಹ ಕೆಲಸ ಮಾಡಿದ್ದಾರೆ. ಕೆ ಚಿಕ್ಕಲಿಂಗಯ್ಯ ಇವರು ಮಂಡ್ಯದ ಕೆರಗೋಡೆಯವರು. ಹುಟ್ಟಿದ್ದು ಅಕ್ಟೋಬರ್ 22, 1907ರಲ್ಲಿ. ತಂದೆ ಯಜಮಾನ್ ಮಾರಲಿಂಗೇಗೌಡರವರು. SM Krishna ರಾಜೀನಾಮೆಯ ನಂತರ ಉಪಚುನಾವಣೆಯಲ್ಲಿ ಹಾಗೂ 1977ರ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದು 2 ಬಾರಿ ಮಂಡ್ಯದ ಸಂಸದರಾಗಿದ್ದಾರೆ. ಶಂಕರಗೌಡ ಕೆವಿ ಇವರು ಮಂಡ್ಯ ಜಿಲ್ಲೆಯ ಕಿಲಾರ ಗ್ರಾಮದವರು. ಹುಟ್ಟಿದ್ದು ಜುಲೈ 15, 1915ರಲ್ಲಿ. ತಂದೆ ವೀರಪ್ಪ. ವಿಧಾನಸಭೆ ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರಾಗಿ, ರಾಜ್ಯ ಸರ್ಕಾರದಲ್ಲಿ ಶಿಕ್ಷಣ ಮಂತ್ರಿಯಾಗಿ ಕೆಲಸ ಮಾಡಿದ್ದ ಇವರು ಒಂದು ಬಾರಿ ಲೋಕಸಭೆಗೆ ಸಹ ಆಯ್ಕೆಯಾಗಿದ್ದಾರೆ. ಜಿ ಮಾದೇಗೌಡರವರು ಇವರು ಮಂಡ್ಯ ಜಿಲ್ಲೆಯ ಗುರುದೇವರಹಳ್ಳಿ ಗ್ರಾಮದವರು. ಹುಟ್ಟಿದ್ದು 1928ರಲ್ಲಿ. ತಂದೆ ಪುಟ್ಟೇಗೌಡ. ಮಳವಳ್ಳಿ ಹಾಗೂ ಕಿರುಗಾವಲು ಕ್ಷೇತ್ರದ ಶಾಸಕರಾಗಿ, ರಾಜ್ಯ ಸರ್ಕಾರದಲ್ಲಿ ಅರಣ್ಯ, ಗಣಿ ಹಾಗೂ ಭೂವಿಜ್ಞಾನ ಸಚಿವರಾಗಿ ಕೆಲಸ ಮಾಡಿದ್ದ ಇವರು 2 ಬಾರಿ ಮಂಡ್ಯ ಸಂಸದರು ಕೂಡ ಆಗಿದ್ದಾರೆ. ಕೃಷ್ಣರವರು ಇವರು ಮಂಡ್ಯ ಜಿಲ್ಲೆಯ ಕೊತಮಾರನಹಳ್ಳಿಯವರು. ಹುಟ್ಟಿದ್ದು 1 ಜುಲೈ 1941ರಲ್ಲಿ. ತಂದೆ ಹನುಮೇಗೌಡ. ಕೃಷ್ಣರಾಜನಗರ ಕ್ಷೇತ್ರದಲ್ಲಿ 3 ಬಾರಿ ಶಾಸಕರಾಗಿದ್ದ ಇವರು ರಾಜ್ಯ ಸರ್ಕಾರದಲ್ಲಿ ರೇಷ್ಮೆ ಹಾಗೂ ಪಶುಸಂಗೋಪನಾ ಸಚಿವರಾಗಿ ಹಾಗೂ ವಿಧಾನಸಭಾ ಸ್ಪೀಕರ್ ಆಗಿ ಸಹ ಕೆಲಸ ಮಾಡಿದ್ದಾರೆ. ಹಾಗೂ ಒಂದು ಬಾರಿ ಮಂಡ್ಯ ಲೋಕಸಭಾ ಸದಸ್ಯರು ಕೂಡ ಆಗಿದ್ದಾರೆ. ಅಂಬರೀಶ್ ರವರು ಇವರು ಮಂಡ್ಯ ಜಿಲ್ಲೆಯ ದೊಡ್ಡರಸಿನಕೆರೆ ಗ್ರಾಮದವರು. ಹುಟ್ಟಿದ್ದು 29 ಮೇ 1962ರಲ್ಲಿ. ತಂದೆ ಹುಚ್ಚೇಗೌಡರು. ಸಿನಿಮಾ ರಂಗದಲ್ಲಿ ಖ್ಯಾತರಾಗಿ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಶ್ ಎಂದೇ ಪ್ರಖ್ಯಾತರಾಗಿರುವ ಇವರ ಹುಟ್ಟು ಹೆಸರು ಅಮರ್ನಾಥ್. ಮಂಡ್ಯದಿಂದ 3 ಬಾರಿ ಲೋಕಸಭೆಗೆ ಆಯ್ಕೆಯಾಗಿ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಮಾಹಿತಿ ಮತ್ತು ಪ್ರಸಾರ ಸಚಿವರಾಗಿದ್ದ ಇವರು ವಿಧಾನಸಭೆಗೆ ಆಯ್ಕೆಯಾಗಿ ರಾಜ್ಯ ಸರ್ಕಾರದಲ್ಲಿ ವಸತಿ ಸಚಿವರಾಗಿ ಸಹ ಕೆಲಸ ಮಾಡಿದ್ದಾರೆ. ಎನ್ ಚೆಲುವರಾಯಸ್ವಾಮಿ ಇವರು ಮಂಡ್ಯ ಜಿಲ್ಲೆಯ ಇಜ್ಜಲಘಟ್ಟದವರು. ಹುಟ್ಟಿದ್ದು 1 ಜೂನ್ 1960ರಲ್ಲಿ. ತಂದೆ ನರಸಿಂಹೇಗೌಡ. 3 ಬಾರಿ ನಾಗಮಂಗಲ ಕ್ಷೇತ್ರದ ಶಾಸಕರಾಗಿ ರಾಜ್ಯ ಸರ್ಕಾರದಲ್ಲಿ ಕೃಷಿ ಮತ್ತು ಸಾರಿಗೆ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಹಾಗೂ ಒಂದು ಬಾರಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಅಂಬರೀಶ್ ವಿರುದ್ಧ ಸ್ಪರ್ಧಿಸಿ ಗೆದ್ದಿದ್ದಾರೆ. 2013ರಲ್ಲಿ ವಿಧಾನಸಭೆಗೆ ಸ್ಪರ್ಧಿಸಿದ ಇವರು ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಆಗ ಉಪಚುನಾವಣೆ ನಡೆದು ರಮ್ಯಾರವರು ಗೆದ್ದು ಸಂಸದೆ ಆಗ್ತಾರೆ. ಇವರು ಹುಟ್ಟಿದ್ದು 29 ನವೆಂಬರ್ 1982 ಬೆಂಗಳೂರಿನಲ್ಲಿ. ಹಲವಾರು ಸಿನಿಮಾಗಳಲ್ಲಿ ನಟಿಸಿ ಸ್ಯಾಂಡಲ್ವುಡ್ ಕ್ವೀನ್ ಎಂದೇ ಹೆಸರು ಪಡೆದಿರುವ ಇವರು ಮಂಡ್ಯ ಲೋಕಸಭಾ ಉಪಚುನಾವಣೆಯಲ್ಲಿ ಸ್ಪರ್ಧಿಸಿ ಒಮ್ಮೆ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. CS Puttaraju ಇವರು ಮಂಡ್ಯ ಜಿಲ್ಲೆಯ ಚಿನಕುರಳಿ ಗ್ರಾಮದವರು. ಹುಟ್ಟಿದ್ದು 5 ಜುಲೈ 1964ರಲ್ಲಿ. ತಂದೆ ಸಣ್ಣ ತಮ್ಮೇಗೌಡ. ಪಾಂಡವಪುರ ಹಾಗೂ ಮೇಲುಕೋಟೆ ಕ್ಷೇತ್ರದಲ್ಲಿ 3 ಬಾರಿ ಶಾಸಕರಾಗಿ, ಸಣ್ಣ ನೀರಾವರಿ ಸಚಿವರಾಗಿ ಕೆಲಸ ಮಾಡಿರುವ ಇವರು ಒಂದು ಬಾರಿ ಮಂಡ್ಯ ಲೋಕಸಭಾ ಸದಸ್ಯರು ಕೂಡ ಆಗಿದ್ದಾರೆ. 2018ರಲ್ಲಿ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸಿದ ಇವರು ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಆಗ ಉಪಚುನಾವಣೆ ನಡೆದು ಶಿವರಾಮೇಗೌಡರವರು ಗೆದ್ದು ಸಂಸದರಾಗ್ತಾರೆ. ಇವರು ಮಂಡ್ಯ ಜಿಲ್ಲೆಯ ನಾಗಮಂಗಲದವರು. ತಂದೆ ರಾಮೇಗೌಡರು. ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ 2 ಬಾರಿ ನಾಗಮಂಗಲದ ಶಾಸಕರಾಗಿದ್ದ ಇವರು Jds ಪಕ್ಷದಿಂದ 2018ರ ಉಪಚುನಾವಣೆಯಲ್ಲಿ ಸ್ಪರ್ಧಿಸಿ ಒಮ್ಮೆ ಸಂಸದರಾಗಿದ್ದಾರೆ. ಸುಮಲತಾರವರು ಅಂಬರೀಶ್ ರವರ ಪತ್ನಿಯಾದ ಇವರು ಖ್ಯಾತ ಸಿನಿಮಾ ನಟಿ ಕೂಡ ಹೌದು. ಹುಟ್ಟಿದ್ದು 27 ಆಗಸ್ಟ್ 1963 ತಮಿಳುನಾಡಿನ ಚೆನ್ನೈ ನಗರದಲ್ಲಿ. ಅಂಬರೀಶ್ ಸಾವಿನ ನಂತರ ರಾಜಕೀಯ ಪ್ರವೇಶ ಮಾಡಿದ ಇವರು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಸಂಸದರಾಗಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಇವರು ಸ್ಪರ್ಧೆ ಮಾಡಿಲ್ಲ. ಬದಲಿಗೆ BJP ಹಾಗೂ Jds ಮೈತ್ರಿ ಅಭ್ಯರ್ಥಿಯಾಗಿ HD ಕುಮಾರಸ್ವಾಮಿರವರು ಸ್ಪರ್ಧೆ ಮಾಡಿದ್ದಾರೆ. ಇವರ ವಿರುದ್ಧ Congress ಪಕ್ಷದಿಂದ ಸ್ಟಾರ್ ಚಂದ್ರುರವರು ಸ್ಪರ್ಧೆ ಮಾಡಿದ್ದಾರೆ. ಮಂಡ್ಯ ಕ್ಷೇತ್ರಕ್ಕೆ ನಡೆದ 21 ಚುನಾವಣೆಗಳಲ್ಲಿ 13 ಬಾರಿ Congress, 3 ಬಾರಿ Jds, 2 ಬಾರಿ ಜನತಾದಳ ಹಾಗೂ ತಲಾ ಒಂದೊಂದು ಬಾರಿ ಜನತಾ ಪಕ್ಷ, ಪ್ರಜಾ ಸೋಷಿಯಲಿಸ್ಟ್ ಪಕ್ಷ ಹಾಗೂ ಪಕ್ಷೇತರ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಇಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದ ಅಭ್ಯರ್ಥಿ ಅಂದರೆ ಅದು MK ಶಿವನಂಜಪ್ಪನವರು. ಒಟ್ಟು 4 ಬಾರಿ ಗೆದ್ದಿದ್ದಾರೆ.